ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. 50ನೇ ವರ್ಷದ ಸುವರ್ಣ ಕರ್ನಾಟಕದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಗೈದ ಪ್ರಮುಖರಿಗೆ ಸನ್ಮಾನ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ಜನವರಿ 10ರ ಸಂಜೆ 4:30ಕ್ಕೆ ಕೆಳದಿ ರಾಣಿ ಚೆನ್ನಮ್ಮಾಜಿ ವೇದಿಕೆಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ಸಂಚಾಲಕ, ನಗರಸಭೆ ನಾಮನಿರ್ದೇಶಿತ ಸದಸ್ಯ ಚಂದ್ರಪ್ಪ ಎಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸಾಗರದ ಕೆಳದಿ ರಸ್ತೆಯ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಸಾಗರ ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಉದ್ಘಾಟನೆ ಮಾಡುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾರಾಯಣಪ್ಪ ಜಿಬಿ ವಹಿಸುವರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಶ್ರೀ ಕಾಗೋಡು ತಿಮ್ಮಪ್ಪನವರು, ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿ ಡಾಕ್ಟರ್ ರಾಮಪ್ಪ, ಸಾಗರ ಉಪ ವಿಭಾಗಾಧಿಕಾರಿ ಯತೀಶ್ ಆರ್, ಸಮಾಜ ಸೇವಕ ರಾಜೇಶ್ ಪೀಡಿಯಾ, ಎಸ್ ಮೊಹಮ್ಮದ್, ಸಾಗರ ನಗರಸಭೆಯ ಪೌರಾಯುಕ್ತ ಕೆ ನಾಗಪ್ಪ, ಆಯುರ್ವೇದ ವೈದ್ಯ ಡಾಕ್ಟರ್ ಬಿಜಿ ಭಟ್, ಶ್ರೀಗಂಧದ ಕೆತ್ತನೆ ಕಲಾವಿದ ಮಂಡೋನ್ಸಾ, ಕವಿ ಹಾಗೂ ಲೇಖಕ ಎಂ ಸತ್ಯನಾರಾಯಣ ಇವರನ್ನು ಸನ್ಮಾನಿಸಲಾಗುವುದು. ಕೆಳದಿಯ ವೆಂಕಟೇಶ್ ಜೋಯಿಸ್ ಉಪನ್ಯಾಸ ನೀಡುವರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಅಧ್ಯಕ್ಷ ನಾರಾಯಣಪ್ಪ ಜಿಬಿ, ಕಾರ್ಯಾಧ್ಯಕ್ಷ ತಾರಾಮೂರ್ತಿ, ಪ್ರೇಮ್ ಸಿಂಗ್, ಲಕ್ಷ್ಮಣ್ ಸಾಗರ್, ಹನೀಫ್, ಲೋಹಿತ್, ಬಸವರಾಜ್ ಕುಮಾರ್, ಕೇಶವ್ ಕಾಮತ್, ಕೃಷ್ಣಮೂರ್ತಿ ಮುಂತಾದವರಿದ್ದರು.
ಪ್ರಾರಂಭಿಕವಾಗಿ ನಾಳೆ ಸಂಜೆ 5 ಗಂಟೆಯಿಂದ ಮೆರವಣಿಗೆ, 5, 5:30ರಿಂದ ಪ್ರಾರಂಭ ಮಾಡಿ ಇಲ್ಲಿ ಕೆಳದಿ ಸರ್ಕಲ್, ಆಟೋ ಸರ್ಕಲಿಂದ ರಾಣಿ ಚೆನ್ನಮ್ಮ ಸರ್ಕಲ್ ವರೆಗೂ ಜ್ಯೋತಿಯ ಮುಖಾಂತರ ಮೆರವಣಿಗೆ, ಶಾಸಕರ ಸಮಕ್ಷಮ ಮೆರವಣಿಗೆ ಬರುತ್ತೆ. ಆ ಮೆರವಣಿಗೆ ಬಂದು ಇಲ್ಲಿ ಜ್ಯೋತಿಯನ್ನು ಪ್ರತಿಷ್ಠಾಪನೆ ಮಾಡಿ, ಮತ್ತೆ ಮಾಲಾರ್ಪಣೆ ಮುಖಾಂತರ ಕಿತ್ತೂರು ಇದು ಕೆಳದಿ ರಾಣಿ ಚೆನ್ನಮ್ಮಾಜಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ನಾವು ವೇದಿಕೆಯಿಂದ ಮಾಡ್ತೀವಿ. ಈಗ ಬಹುಶಃ ನಮ್ಮ ಸ್ನೇಹಿತರು ನಮ್ಮ ತಾರಾಮೂರ್ತಿಯವರು ಹೇಳಿದಾಗೆ, ರಾಣಿ ಚೆನ್ನಮ್ಮಾಜಿ ಅಂದರೆ ನಾವು ಕಿತ್ತೂರಿಗೆ ಹೋಗ್ಬಿಡ್ತೀವಿ ನಾವೇ. ಈ ಕೆಳದಿ ಚೆನ್ನಮ್ಮಾಜಿ ಬಗ್ಗೆ ನಾವು ಹೆಚ್ಚು ಹೆಚ್ಚು ಪ್ರಚಾರ ಪಡ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತೇಳಿ ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದೆ. ಇಲ್ಲ, ನಾವು ಈ ಒಂದು ಜನರೇಷನ್ ಬದಲಾವಣೆ ಮಾಡ್ತಕ್ಕಂಥದ್ದು, ಯುವಕರಿಗೆ ಇದನ್ನು ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಾವು ಕಿತ್ತೂರು ಕೆಳದಿ ರಾಣಿ ಚೆನ್ನಮ್ಮಾಜಿ ಅವರ ಇತಿಹಾಸನ ತಿಳಿಸ್ತಕ್ಕಂಥ ಕೆಲಸ ಈ ವೇದಿಕೆಯಿಂದ ಮಾಡ್ತೀವಿ ಅಂತೇಳಿ. ಅದನ್ನು ನಾವು ಈ ನಾಳೆ ಕಾರ್ಯಕ್ರಮ ಮಾಡುವ ಮುಖಾಂತರ ಅದನ್ನೇ ಪ್ರಾರಂಭ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ, ನಾಳೆ ಮತ್ತೆ ಈ ಕಾರ್ಯಕ್ರಮಕ್ಕೆ ಒಂದು ರಸಮಂಜರಿ ಕಾರ್ಯಕ್ರಮ ಸಹ ಇದೆ. ಇದು ಜೀ ಕನ್ನಡ ಟಿವಿಯವರು ಸರಿಗಮ ಖ್ಯಾತಿಯ ಶ್ರೀಮತಿ ಜ್ಯೋತಿ ರವಿಪ್ರಕಾಶ್.
Srikanth Prasad, HS Srinivas, Srinath Bharadwaj, doctor Shravya, Supreetha Phalgun, Shivani Naveen ಇವರಿಂದ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಮತ್ತು ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಜಗ್ಗಪ್ಪ ಮತ್ತು ವಾಣಿಗೌಡ ಅವರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮ ಸಹ ಇದೆ. ಆದ್ದರಿಂದ ದಯಮಾಡಿ ಪತ್ರಿಕಾ ಮೂಲಕ ನಿಮಗೆ ನಾವು ಮನವಿಯನ್ನ
ಎಷ್ಟು ಗಂಟೆವರೆಗೆ? 4-5 ಗಂಟೆಯಿಂದ ರಾತ್ರಿ?
ರಾತ್ರಿ ಒಂದು
ಕಾರ್ಯಕ್ರಮ ಮುಗಿಯಲ್ಲ, 10:30 11 ಗಂಟೆ ಆಗುತ್ತೆ. ಯಾಕಂದರೆ ರಸಮಂಜರಿ ಮತ್ತು ಹಾಸ್ಯ ಸಂಜೆ ಎರಡೂ ಇರೋದ್ರಿಂದ ಟೈಮ್.